ಖಂಡಿತ ಸರ್. ಏನಂತ ಹೇಳಿದ್ರೆ, ನೂಲಿಯ ಚಂದಯ್ಯ ಏನಂತ ಹೇಳಿದ್ರೆ, ಈಗ ಬೇರೆ ಬೇರೆ ಸಮುದಾಯಗಳಿಗೆ ಹೆಂಗೇನಂತ ಹೇಳಿದ್ರೆ, ಈ ಲಿಂಗಾಯತ ಸಮುದಾಯ ಉಳಿದಂತೆ ಎಲ್ಲ ಸಮುದಾಯಗಳು ಕೂಡ ಅವರವರ ಜಗದ್ಗುರುಗಳಿದ್ದಾರೆ.
ಈ ವರದಿಯ ಲೋಪದೋಷಗಳು ನಾವು ಇದನ್ನ ತಿರಸ್ಕರಿಸ್ತಾ ಇಲ್ಲ.
ಜಗದ್ಗುರುಗಳು ಏನಂತ ಹೇಳಿದ್ರೆ, ಅದರಲ್ಲಿ ಮುಖ್ಯವಾಗಿ ಬಸವಣ್ಣ ಏನಂತ ಹೇಳಿದ್ರೆ, ಒಂದು ಕಾಯಕ ಸಂಸ್ಕೃತಿಯನ್ನು ಇಟ್ಕೊಂಡು, ಕಾಯಕವೇ ಕೈಲಾಸ ಅಂತ, ದೈವೇ ಧರ್ಮದ ಮೂಲವಯ್ಯ ಅಂತಹ ಒಂದು ಎಷ್ಟು ಇಡೀ ಮಾನವ ಕುಲಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಸಾರಿದವರು.
ಆ ಲೋಪದ ಸರಿಪಡಿಸಿ, ಮಾಡ್ತೀವಿ. ಮತ್ತೆ ಒಂದೊಂದು ಸಮುದಾಯದ ಮುಖಂಡರು ಒಂದ್ ಎರಡು ತಿಂಗಳ ಸಮುದಾಯದ ಸಂಘಟನೆ ಸಂಘಟನಾ ಆಗ್ತಾ ಇದೆ, ಇದು ಅದನ್ನು ಡಿವೈಡ್
ಅಂತಹ ಅನುಭವ ಮಂಟಪದಲ್ಲಿ ಏನಂತ ಹೇಳಿದರೆ, ನೂಲಿಯ ಚಂದಯ್ಯ ಒಬ್ಬರು ಕೂಡ ವಚನಕಾರರಾಗಿದ್ದರು. ಅವರು ನಮ್ಮ ಸಮುದಾಯದಲ್ಲಿ, ಅದರಲ್ಲೂ ಕೂಡ ಏನಂತ ಹೇಳಿದ್ರೆ ಕೊರಚ ಸಮುದಾಯದಲ್ಲಿದ್ದು, ಆ ಕೊರಚ ಸಮುದಾಯ ಮಾಡ್ತಿರುವಂತಹ ಏನು ಈ ಹಗ್ಗ ಕಣ್ಣಿ, ಹಗ್ಗ ಕಣ್ಣಿ ಏನಂತಂದರೆ ಕೆರೆಗೆ ಹೋಗಿ ಹುಲ್ಲನ್ನು ತಗೊಂಡು ಬಂದು ಅದರಿಂದ ಹಗ್ಗ ಕಣ್ಣಿ, ನೆಲವು ಈ ಥರದ್ದು ಏನಂತ ಹೇಳಿದರೆ ಕೃಷಿಗೆ ಬೇಕಾಗಿರ್ತಕ್ಕಂಥ ಮನೆ ಮನೆಗೆ ಬೇಕಾಗಿರ್ತಕ್ಕಂಥ ಉಪಕರಣಗಳನ್ನು ಆ ಕಾಲದಲ್ಲೇ ಮಾಡಿ, ಆವಾಗ ಅವರು ಆ ಕಾಯಕದ ಮೂಲಕನೇ ಏನಂತ ಹೇಳಿದರೆ ಬದುಕನ್ನು ಕಟ್ಟಿದಂಥವ್ರು. ಅಷ್ಟು ಮಾತ್ರ ಅಲ್ಲ, ಏನಂತ ಹೇಳಿದ್ರೆ ತಾನು ಕಾಯಕವನ್ನು ಮಾಡ್ತಾ ಏನಂತ ಹೇಳಿದ್ರೆ ಆ ಕಾಯಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹತ್ತಾರು ವಚನಗಳನ್ನು ಅವರು ಬರೆದಿದ್ದಾರೆ. ಹಾಗಾಗಿ ನಾವು ಆ ಬಸವಣ್ಣನ ಜೊತೆಗೆ ಇದ್ದಂತಹ ಜಗದ್ಗು ನೂಲಿಯ ಚಂದಯ್ಯ ನಮ್ಮ ಜಗದ್ಗುರು. ಸೊ ಹಾಗಾಗಿ ಏನಂತಂದರೆ ಅವರ ಜಯಂತಿ ಇವತ್ತು ಒಂಬೈನೂರ ಹದಿನೆಂಟನೇ ಜಯ ಜಯಂತಿ. ಹೆಚ್ಚು ಕಡಿಮೆ ಏನಂತ ಹೇಳಿದ್ರೆ ಒಂದು ಒಂಬತ್ತು ಶತಮಾನದ ನಂತರ ನಾವು ಇವತ್ತು ಆಚರಣೆ ಮಾಡ್ತಿದ್ದೀವಿ.
ಕಲ್ಯಾಣ ಕರ್ನಾಟಕ ಕನ್ನಡ ಮಹಾಸಭಾ ನೇತೃತ್ವದಲ್ಲಿ
ಈ ಇದು ನೂಲಿಯ ಚಂದಯ್ಯ ಸಂಬಂಧಪಟ್ಟಂಗೆ ನಮ್ಮ ಸಮುದಾಯಕ್ಕೆ ಹೆಚ್ಚಾಗಿ ಗೊತ್ತಿರಲಿಲ್ಲ.
ನಮ್ಮ ಸರ್ಕಾರದ ಕಾಯಕ ಯೋಗಿ ವಚನಕಾರರಾಗಿರ್ತಕ್ಕಂಥ ಚಂದಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ರಾಜ್ಯ ಕೊರಚ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಆದರ್ಶ ಯಲ್ಲಪ್ಪನವರೇ ಹಾಗೂ ನಮ್ಮ
ಇತ್ತೀಚೆಗೆ ಕಳೆದ ಒಂದು ಎಂಟತ್ತು ವರ್ಷಗಳಿಂದ ಏನಂತಂದರೆ ಸರ್ಕಾರವೇ ಅದನ್ನು ಮಾಡಿದ್ರಿಂದ ಏನಂತ ಹೇಳಿದ್ರೆ ಅದು ನಮ್ಮ ಸಂಘಟನೆಗಳೆಲ್ಲ ಕೂಡ ಸೇರಿಕೊಂಡು ಈಗ ಜಾತಿ ಸಂಘಟನೆಗಳು ಕೂಡ ಎಲ್ಲ ಕಡೆಗೂ ಸಮುದಾಯವನ್ನು ಸಂಘಟನೆ ಮಾಡ್ತಿದ್ದಾರೆ. ಸೊ ಆ ಸಮುದಾಯ ಸಂಘಟನೆಗಳು ಸೇರಿ ಈಗ ನಾವು ನೂಲಿಯ ಚಂದಯ್ಯ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೀವಿ. ನೂಲಿಯ ಚಂದಯ್ಯ ಜಯಂತಿ ಈ ಸಂದೇಶ ಏನಿದೆಯೋ ಇವತ್ತಿನ ಕಾಲಕ್ಕೆ ಬಾಬಾ ಸಾಹೇಬರು ಸಂವಿಧಾನತ್ವವಾಗಿ ಕೊಟ್ಟಿರ್ತಕ್ಕಂಥ ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮೂರು ಅಸ್ತ್ರಗಳನ್ನು ಇಟ್ಕೊಂಡು ನಾವು ನೂಲಿಯ ಚಂದಯ್ಯ ಮತ್ತು ಅಂಬೇಡ್ಕರ್ ಆಶಯಗಳನ್ನು ಈಡೇರಿಸಬೇಕು, ಆ ರೀತಿ ಜನಸಮುದಾಯನ ಒಟ್ಟು ಮಾಡಬೇಕು, ಜನಸಮುದಾಯಕ್ಕೆ ಏನಂತ ಹೇಳಿದ್ರೆ ಒಂದು ಸಾಮಾಜಿಕ ನ್ಯಾಯವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಹೋರಾಟ ನಡೀತಾ ಇದೆ ಸರ್.
ಕರ್ನಾಟಕ ರಾಜ್ಯ ಸಮುದಾಯದ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅವರು, ಸೊ ಈ ಒಂದು ಕಾರ್ಯಕ್ರಮ ಸಫಲತೆ ಆಗಬೇಕು ಅನ್ನೋದಕ್ಕೆ ಕಾರಣಕರ್ತರು ಅಂತ ಹೇಳಿದ್ರೆ ಇಡೀ ಸಮಾಜದ ಮುಖಂಡರು ಹಾಗೂ ನಮ್ಮ ಕೊರಚ ಜನಾಂಗದ ಸಂಘಟನೆ ಬಗ್ಗೆ ಕೊರಗಜ್ಜನರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಕೆಲವು ಒಂದು ಇಪ್ಪತ್ತೈದು ವರ್ಷದಿಂದಲೂ ನಮ್ಮ ಸಂಘಟನೆಯಲ್ಲಿ ಪಾಲ್ಗೊಂಡಾಗ ಎಲ್ಲಾದ್ರೂ ಕಾರ್ಯಕ್ರಮ ಆಗುತ್ತೆ ಅಂತ ಹೇಳಿದ್ರೆ ನಮ್ಮ ನರಸಿಂಹಪ್ಪನವರು ಫುಡ್ ಸೆಕ್ಷನ್ ಇಲಾಖೆಯಲ್ಲಿ, ಆಹಾರ ಇಲಾಖೆಯಲ್ಲಿ ಇದ್ದಾಗ ನಮ್ಮ ಚಿತ್ರಹೋದರ ಕಾರ್ಯಕ್ರಮ ಆಗಲಿ, ಹುಬ್ಬಳ್ಳಿಯಲ್ಲಿ, ಧಾರವಾಡದಲ್ಲಿ ಎಲ್ಲೇ ಆಗಲಿ, ಅವರು ಅನ್ನದಾಸೋಹಿಗಳಾಗಿ ಕಾರ್ಯಕ್ರಮ ನಡೆಯುತ್ತೆ ಅಂತ ಹೇಳಿ ಹೇಳ್ಕೊಂಡು ಉಳ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿಗಳು.
ನಿಮ್ಮ ಸಮುದಾಯ ತಾವು ಒಂದು ಪದ ಬಳಕೆಯನ್ನು ಮಾಡ್ತೀರಿ. ನಾವು ಕೆರೆಯಲ್ಲಿ ಆ ಅಂದ್ರೆ ಹುಲ್ಲನ್ನು ತಂದು ಆ ಹುಲ್ಲನ್ನ ಕೃಷಿ ಸಮುದಾಯಕ್ಕೆ ಒದಗಿಸಿ ನಾವು ಬದುಕನ್ನು ಕಟ್ಕೊಳ್ತಾ ಇದ್ವಿ ಅಂತ ಹೇಳಿದ್ರಿ. ಆದ್ರೆ ಆ ಸಮುದಾಯ, ನಿಮ್ಮ ಸಮುದಾಯ ಕೊರಚ ಮತ್ತು ಕುರುಬ ಸಮುದಾಯ ಏನು ಬಡ ಕುಟುಂಬಗಳು ಇದ್ದಾವೆ, ಅವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಶಿಕ್ಷಣವನ್ನ ಬರೀ ಸಂಘಟನೆ ಒಂದು ಸಂಘವನ್ನ ಕಟ್ಟಿದ್ರೆ ಸಾಲದು ಅಂತ ನನ್ನ ಭಾವನೆಯೂ ಕೂಡ ಇದೆ.
ಸಭಾಂಗಣದಲ್ಲಿ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮ ಅಂತ ಹೇಳಿ ನಮಗೆ ಹೆಮ್ಮೆ ಆಗುತ್ತದೆ. ಬಂಧುಗಳೇ, ನಾನು ಚಿತ್ರದುರ್ಗದಿಂದ ಬಂದಿರತಕ್ಕಂಥವನಿದ್ದೀನಿ.
ನೀವು ಶಿಕ್ಷಣಕ್ಕೆ ಒತ್ತು ಕೊಡುವಂಥದ್ದು, ಅದನ್ನ ಪ್ರಚಾರ ಮಾಡಿ ರಾಜಕೀಯವಾಗಿ ಬೆಳೆಯುವಂಥ ಸ್ಥಿತಿಯನ್ನ ಯಾಕೆ ಈ ಈ ಸಮುದಾಯ ಈ ಇದರಲ್ಲಿ ಈ ಪೀಳಿಗೆಯಲ್ಲಿ ಮಾಡುವಂಥದ್ದು ಯಾಕೆ ಮಾಡಬಾರ್ದು ಅಂತೇಳಿ?
ನನಗೆ ಎರಡು ನಿಮಿಷ ಮಾತಾಡೋದು ಮೂರು ನಿಮಿಷ ಮಾತಾಡುವಂದ್ರೆ ನಿಮ್ಮ ಕಾರ್ಯಕ್ರಮ ನೋಡೋಕೆ ಬಂದಿರೋದಿಲ್ಲ, ನಿಮ್ಮ ನ್ಯೂನ್ಯತೆ, ನಿಮ್ಮ ಬಂಡವಾಳ ನೋಡ್ಲಿಕ್ಕೆ ನಾನು ಬಂದಿರೋ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.
ಖಂಡಿತ ಸರ್, ಈಗಾಗಲೇ ನೀವೇನಂತ ಹೇಳಿದ್ರೆ ನೀವು ಭಾಳ ಪ್ರಮುಖವಾದಂಥ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ. ನೂಲೆಯ ಚಂದಯ್ಯ ಕಾಯಕವನ್ನು ಮಾಡಿದ್ರಿ ಏನಂತ ಹೇಳಿದ್ರೆ, ಈಗೂ ಕೂಡ ನಮ್ಮ ಏನಂತ ಹೇಳಿದ್ರೆ ಈ ಕಾರ್ಯಕ್ರಮದಲ್ಲೂ ಕೂಡ ಏನಂತ ಹೇಳಿದ್ರೆ ಒಂದು ಕಡೆಗೆ ನಾವು ನೂಲೆಯ ಚಂದಯ್ಯ ಫೋಟೋವನ್ನು ಇಟ್ಟಿದ್ದೀವಿ, ಇನ್ನೊಂದು ಕಡೆಗೆ ಅಂಬೇಡ್ಕರ್ ಫೋಟೋವನ್ನು ಇಟ್ಟಿದ್ದೀವಿ. ಅಂಬೇಡ್ಕರ್ ಏನಂತಂದರೆ ಶಿಕ್ಷಣ ಸಂಘಟನೆ ಹೋರಾಟ ಅಂತ ಹೇಳಿದ್ರೆ ಅಂದರೆ ಶಿಕ್ಷಣವೇ ಪ್ರಧಾನ ಆದ್ಯತೆ, ಶಿಕ್ಷಣವೇ ಬೆಳಕು, ಶಿಕ್ಷಣವೇ ಚೈತನ್ಯ ಜನರಿಗೆ. ಹಾಗಾಗಿ ಏನಂತ ಹೇಳಿದ್ರೆ ಮೊದಲು ನಮ್ಮ ಸಮುದಾಯ ಈಗೇನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಸರ್, ಜನರನ್ನು ಒಟ್ಟಿಗೆ ಈಗ ನಮ್ಮ ಮಕ್ಕಳು ಮೊದಲು ಶಾಲೆಗೆ ಹೋಗ್ತಾ ಇರಲಿಲ್ಲ, ಎಲ್ಲೋ ಈ ಬೇರೆಯವ್ರ ಮನೆ ಜೀತ ಮಾಡ್ತಾಯಿದ್ರು ಅಥವಾ ಬೇರೆ ಕುರಿ ದನ ಕಾಯಿಗಳಿಗೆ ಹೋಗ್ತಾಯಿದ್ರು. ಈಗ ನಮ್ಮ ಸಮುದಾಯ ಸ್ವಲ್ಪ ಎಚ್ಚೆತ್ತುಕೊಂಡಿದೆ. ಈಗ ಈ ಅಲೆಮಾರಿ ಸಮುದಾಯಗಳು ಕೂಡ ನಮ್ಮ ಸೇರಿಸಿರೋದ್ರಿಂದ ಏನಂತ ಹೇಳಿದ್ರೆ ಈಗ ಸರ್ಕಾರಿ ಸೌಲಭ್ಯಗಳು ಒಂದಷ್ಟು ಸಿಗ್ತಾ ಇದೆ. ಸ್ವಲ್ಪ ಸ್ವಲ್ಪ ಭೂಮಿನೂ ಕೂಡ ಏನಂತಂದರೆ ಜನರು ಕೃಷಿ ಕೃಷಿಯನ್ನು ಮಾಡ್ತಾ ಏನಂತ ಹೇಳಿದ್ರೆ ಈಗ ಮಕ್ಕಳನ್ನ ಈಗ ಶಾಲೆಗೆ ಕಳಿಸ್ತಾ ಇದ್ದಾರೆ. ಆ ಅದು ಇನ್ನಷ್ಟು ಜಾಸ್ತಿ ಆಗಬೇಕಾಗಿದೆ. ಆ ಮಕ್ಕಳು ಶಾಲೆಗೆ ಹೋಗಬೇಕು, ಹಾಸ್ಟೆಲ್ಗಳಲ್ಲಿ ಇದ್ದು ಓದಿ ನಾಳೆ ಅವ್ರೇನಂತ ಹೇಳಿದ್ರೆ ಉನ್ನತ ಹುದ್ದೆಗಳಿಗೆ ಹೋಗಬೇಕು, ಸರ್ಕಾರಿ ನೌಕರಿಗಳನ್ನು ಪಡಬೇಕು, ಇವನ್ ಖಾಸಗಿ ಉದ್ಯೋಗಗಳು ಕೂಡ ಅವರು ಸೇರ್ಕೋಬೇಕಾಗಿದೆ. ಮತ್ತು ಹೈಯೆಸ್ಟ್ ಒಂದು ಪ್ರಮುಖವಾದಂಥ ಸರ್ಕಾರಿ ಹುದ್ದೆಗಳಿಗೂ ಕೂಡ ಅವ್ರು ಹೋಗಬೇಕಾಗಿದೆ. ಸೊ ಆ ಆಶಯವನ್ನು ಈ ಸಂಘಟನೆ ಹೊಂದಿದೆ ಅಂತ ಹೇಳಿ ನನ್ನ ಭಾವನೆ ಸರ್.
ನಿಮ್ಮ ಸಮುದಾಯ ಎಲ್ಲೆಲ್ಲಿ ಕಡುಬಡತನದಲ್ಲಿ ಇರ್ತದೋ, ಆರ್ಥಿಕ ರೇ- ರೇಖೆಯಿಂದ ಕೆಳಗಡೆ ಇರ್ತದೋ ಗುರುತಿಸುವಂತ ಕೆಲಸ ಮೋಸ್ಟ್ಲಿ ಸಮಾಜ ನಿಮ್ಮ ಸಮುದಾಯ ಎಲ್ಲಿದೆ ಅಂತ ಗೊತ್ತಾಗ್ತದೆ. ಕೆಲವೊಂದು ಹಳ್ಳಿ ಭಾಗದಲ್ಲಿ ಒಂದು ಎರಡು ಮನೆಗಳು ಇರ್ತದೆ, ಕೆಲವೊಂದು ಐದು ಹತ್ತು ಮನೆಗಳು ಇರ್ತದೆ. ಆ ಶಿಕ್ಷಣಕ್ಕೆ ಪ್ರಚಾರ ಮಾಡುವಂಥದ್ದು ಇನ್ನು ಮೇಲೆ ಪಾಪ ಅವ್ರಿಗೆ ಶಿಕ್ಷಣದ ಕೊರತೆ ತುಂಬಾ ಇದೆ. ಆ ಶಿಕ್ಷಣದ ಕೊರತೆಯಿಂದ ಕೆಲವೊಂದು ಅಡ್ಡದಾರಿ ಹಿಡಿಯುವಂತ ಸ್ಥಿತಿನೂ ಕೂಡ ಉದ್ಭವ ಆಗಿದೆ. ಅದನ್ನ ಸಮಾಜ ತಿದ್ದುವಂಥದ್ದು ತಾವು ಪತ್ರಕರ್ತರಾಗಿ ನಿಮ್ಮ ಸಮಾಜದ ಒಬ್ಬ ಮೇಲಧಿಕಾರಿಯಾಗಿ ರಾಜ್ಯಾಧ್ಯಕ್ಷಗಳನ್ನ ಆಗಿ ಮಾಡಿದ್ರಿ ಅಂತಲೂ ನಾನು ಕೇಳ್ಪಟ್ಟಿದ್ದೇನೆ. ಶಿಕ್ಷಣಕ್ಕೆ ಒತ್ತು ಕೊಡಿಸುವಂಥದ್ದು ಕೆಲಸ ತಮ್ಮ ಜವಾಬ್ದಾರಿತನೂ ಇದೆ ಅಂತ ಹೇಳಿ ಭಾವಿಸ್ಕೊಂಡಿದ್ದೀನಿ.
ಖಂಡಿತ ಸರ್, ಭಾಳ ಪ್ರಶ್ನೆ ಭಾಳ ಪ್ರಮುಖವಾದಂಥ ಪ್ರಶ್ನೆ ಕೇಳಿದ್ರಿ. ಈಗ ನಮಗೇನಂತ ಹೇಳಿದ್ರೆ ಸರ್, ಬ್ರಿಟಿಷ್ ಪ್ರೀ ಬ್ರಿಟಿಷಲ್ಲಿ ಏನಂತಂದ್ರೆ ಹೆಚ್ಚು ಕಡಿಮೆ ಏನಂತ ಹೇಳಿದ್ರೆ ಎರಡು ಸ ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ನೂರಾರು ಆದಿವಾಸಿ ಬುಡಕಟ್ಟುಗಳನ್ನು ಏನಂತ ಹೇಳಿದ್ರೆ ಕ್ರಿಮಿನಲ್ ಟ್ರೈಬ್ ಆಗಿ ಅವರನ್ನು ಪರಿಗಣನೆ ಮಾಡ್ತಾರೆ. ಅವಾಗ ಆವಾಗ ಏನಂತ ಹೇಳಿದ್ರೆ ನಾವು ಅವತ್ತು ಕಳ್ಳತನ ಅಥವಾ ಬೇರೆ ಥರದ ಇದನ್ನು ರಾಬರಿಯನ್ನು ಮಾಡಲಿಕ್ಕೆ ಏನಂತ ಹೇಳಿದ್ರೆ ಜನ ನಮ್ಮ ಜನ ಊಟಕ್ಕಾಗಿ ಹೋಗ್ತಾಯಿದ್ರು. ಏನಂತ ಹೇಳಿದ್ರೆ ಅವ್ರಿಗೆ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಊರು ಎಲ್ಲ ಅಡವಿ ಪ್ರದೇಶದಲ್ಲಿ ಇರ್ತಿದ್ರು ಅಥವಾ ಕಾಡಿಗೆ ಹತ್ತಿರ ಆಗಿರ್ತಿದ್ರು. ಅಲ್ಲಿ ಏನಂತ ಹೇಳಿದ್ರೆ ಈ ಕಡೆ ಕೃಷಿ ಮಾಡೋ ಥರ ಇರಲಿಲ್ಲ. ಈ ಕಡೆಗೆ ಊರುಗಳಿಗೆ ಬಂದ್ಬಿಟ್ಟು ಏನಂತ ಹೇಳಿದ್ರೆ ಅವರನ್ನು ಈ ಕಾರಣಕ್ಕಾಗಿನೇ ಊರಿಂದ ಹೊರಗಡೆ ಇಟ್ಟಿದ್ರು, ಇವರು ಕಳ್ಳ ಕೊರಚರು ಅನ್ನೋ ಕಾರಣಕ್ಕಾಗಿ. ಸೊ ಆ ಸಮುದಾಯ ಈಗೇನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದು ಆವಾಗ ಉದರ ಪೋಷಣೆಗೋಸ್ಕರ ಹೊಟ್ಟೆಪಾಡಿಗೋಸ್ಕರ ಮಾಡ್ತಾಯಿದ್ರು. ನಂತರ ಕಾಲಘಟ್ಟದಲ್ಲಿ ಏನಂತ ಹೇಳಿದ್ರೆ ಬೇರೆ ಬೇರೆ ಥರದ ಇಲ್ಲಿ ಒಂದಿಷ್ಟು ಪಲ್ಲಟಗಳಾಗ್ತದೆ. ಆ ಪಲ್ಲಟಗಳಾದ್ಮೇಲೆ ಏನಂತ ಹೇಳಿದ್ರೆ ಅದು ತುಂಬ ಕಡಿಮೆ ಆಗಿದೆ. ಈಗ ಮೊದಲೇ ಕಳ್ಳತನ ಇಂಥವೆಲ್ಲ ಕಡಿಮೆ ಆಗಿದೆ. ಆದರೆ ಬೇರೆ ಥರದ ಏನಂತ ಹೇಳಿದ್ರೆ ಒಂದಷ್ಟು ಅವರ ಉಪಜೀವನಕ್ಕೋಸ್ಕರನೋ ಅಥವಾ ಬೇರೆ ಬೇರೆ ಕಾರಣಗಳಿಗೋಸ್ಕರ ಏನಂತ ಹೇಳಿದ್ರೆ ಬೇರೆ ಯಾರೋ ಪ್ರಭಾವಿಗಳಿಂದ ಪ್ರಭಾವಿಗಳಿಂದ ಏನಂತ ಹೇಳಿದ್ರೆ ಸಣ್ಣ ಪುಟ್ಟ ತಪ್ಪುಗಳು ಇವತ್ತು ಕೂಡ ನಡೀತಾ ಇದೆ. ಸೊ ಆ ಕಾರಣಕ್ಕಾಗಿ ಏನಂತ ಹೇಳಿದ್ರೆ ಈಗ ಅವರನ್ನು ತರೋ ಕೆಲಸಕ್ಕೆ ಏನಂತಂದರೆ ಸಂಘಟನೆ ಏನಂತ ಹೇಳಿದ್ರೆ ಒಂದು ಕಾರ್ಯಾಗಾರಗಳನ್ನು ಮಾಡ್ತಾ ಇದ್ದೀವಿ. ನೀವು ನಿಮ್ಮ ತಾತ ಮುತ್ತಾತರ ಆದಂತಾಗಿ ನೀವು ಆಗಬಾರ್ದು. ಸೊ ಮೊದಲು ಆ ಥರದ ಒಂದು ಕ್ರಿಮಿನಲ್ ಟ್ರೈಬ್ ಅಂತ ಇತ್ತು, ಅಥವಾ ಕಳ್ಳ ಒಂದು ಕಳ್ಳತನ ಅಂತ ಒಂದು ಹಣಪಟ್ಟಿಯನ್ನು ಕಟ್ಟಿದ್ರು. ಇವತ್ತು ಬೇರೆ ರೂಪದಲ್ಲಿ ಕೂಡ ನಮಗೆ ಅಪರಾಧಿ ಪ್ರಜ್ಞೆಯನ್ನು ಕಾ ಮಾಡೋ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಸೊ ಎರಡರಿಂದನೂ ಬರಬೇಕು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಯುವ ಜನರಿಗೆ ಮುಖ್ಯವಾಗಿ ಶಿಕ್ಷಣ ಹೊಂದಿದವರು ಮತ್ತು ಶಿಕ್ಷಣ ಹೊಂದಿರತಕ್ಕಂಥವ್ರು, ಆ ರೀತಿ ಯುವ ಜನಾಂಗಕ್ಕೆ ಏನಂತ ಹೇಳಿದ್ರೆ ಕಾರ್ಯಾಗಾರಗಳನ್ನು ಮಾಡಿ ಅವರನ್ನು ಹೊರಗಡೆ ತಗೊಬರ್ಬೇಕು. ಸರ್ಕಾರ ಏನಂತ ಹೇಳಿದ್ರೆ ಅವ್ರನ್ನ ಪುನರ್ವಸತಿ ಕಲ್ಪಿಸ್ಬೇಕು. ಅವ್ರಿಗೆ ಏನಂತ ಹೇಳಿದ್ರೆ ಬೇರೆ ಸರ್ಕಾರ ಪುನರ್ವಸತಿಯನ್ನು ಕಲ್ಪಿಸಿದ್ರೆ ಆಟೋಮೆಟಿಕಲಿ ಏನಂತ ಹೇಳಿದ್ರೆ ಆ ಉದ್ಯೋಗಗಳನ್ನು ಅವರು ತೊರಿಲಿಕ್ಕೆ ಆಗ್ತದೆ ಅನ್ನುವಂಥ ಒಂದು ಪ್ರೋಗ್ರಾಮ್ ಕೂಡ ಏನಂತ ಹೇಳಿದ್ರೆ ಈಗ ಈ ಕೊರಚ ಸಮುದಾಯ ಸಂಘಟನೆಗಳು ಕೆಲವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ ಸರ್. ಅದು ಬರೋ ದಿನಗಳಲ್ಲಿ ಅದನ್ನು ಜಾರಿ ಮಾಡ್ತಾರಂತ ಅಭಿಪ್ರಾಯ ನಂದು. ಮತ್ತು ನಾನು ಏನಂತ ಹೇಳಿದ್ರೆ ತ- ನಾನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಏನಂತ ಹೇಳಿದ್ರೆ ಈ ಥರದ ಒಂದು ಸಂಘ ಸಂಸ್ಥೆಗಳು ಮಾಡ್ತಿರುವಂಥ ಕೆಲಸಕ್ಕೆ ನನ್ನ ಸಲಹೆ ಸಹಕಾರವನ್ನು ನಾನು ಕೊಡ್ತಾ, ಮತ್ತು ನಾನೊಬ್ಬ ಜರ್ನಲಿಸ್ಟಾಗಿ ಕೂಡ ಅದ್ರ ಬಗ್ಗೆ ಸುಮಾರಷ್ಟು ಬರಿಬೇಕಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. Okay, thank you.
Thank you, thank you.